ಹುಲಿ ತಲೆ ಪ್ರಕರಣದಲ್ಲಿ ನಿಮ್ಮನ್ನು ಆರೋಪಿಯಾಗಿ ಬಂಧಿಸಿದ್ರು.
ಹೌದು.
ತದನಂತರ ತಾವು ಜೈಲಿಂದ ಬಂದ್ರಿ.
ಹೌದು.
ಈ ಪ್ರಕರಣದ ಬಗ್ಗೆ ನಿಮಗೇನು ಗೊತ್ತು?
ನನಗೆ ಈ ಪ್ರಕರಣದ ಮೇಲೆ ಅದನ್ನ ನನ್ನ ಬೇಕು ಅಂತ ಉದ್ದೇಶಪೂರ್ವಕವಾಗಿ ಒಂದೆರಡು ಜನ ಹುಲಿ ಹೊಡೆದು ಅದನ್ನ ಹುಲಿನ ಮುಚ್ಚಾಕಿ ಆ ತಲೆನ ನನ್ನ ಬೈಕಿಗೆ ಇಟ್ಟಿದ್ದಾರೆ ಅಂತ ಗೊತ್ತಾಯಿತು. ಅದು ಗೊತ್ತಾಗಬೇಕು ನನಗೆ ಅಂತೇಳಿ ನಾನು ಭಾರಿ ಪ್ರಯತ್ನ ಪಡ್ತಾಯಿದ್ದೆ. ಆ ಸಮಯದಲ್ಲಿ ನನಗೆ ಅವ್ರ ಜೊತೆ ಇದ್ದವರೊಬ್ಬರು ಹುಡುಗ ನಮಗೆ ಗೊತ್ತು, ಪರಿಚಯ ಆಯಿತು. ಅವನಿಂದ ನಮಗೆ ಈ ಮಾಹಿತಿಗಳೆಲ್ಲ ಸಿಕ್ಕಿತು. ಅದನ್ನ ನಾನು ವೀಡಿಯೋ ಗಿಡಿಯೋ ಎಲ್ಲ ಮಾಡ್ಕೊಂಡು ಅವನ ಹತ್ರನೇ ಹೇಳಿಕೆ ತಗೊಂಡು ಅದನ್ನ ಮೇಲಧಿಕಾರಿಗಳಿಗೆ ಕಳಿಸಿದ್ದೆ ನಾನು, ಇದನ್ನ ವಿಚಾರಣೆ ಮಾಡಬೇಕು ಅಂತೇಳಿ. ಹುಲಿ ಹೊಡೆದಿದ್ದು ಯಾರು?
ಹುಲಿ ಹೊಡೆದಿದ್ದು ನಾನು ಸುರೇಶ್ ಅಣ್ಣ ಸಂಜೆ ಒಂದು 4:30 5 ಗಂಟೆಗೆ ಅವ್ರ ಮನೆ ಹತ್ರ ಹೊರಟ್ವಿ ಬಿದಿರು ಕಡಿಯೋಕ್ಕಂತ.
ಹಾಂ.
ನಾನು ಹೇಳ್ದೆ ಬರಲ್ಲ ಬರಲ್ಲ ಅಂತ, ಆದರೂ ಒತ್ತಾಯ ಮಾಡಿ ಕರೆದ್ರು.
ಕರೆದ್ರಾ?
ಹಾಂ, ನಾನು ಹೋದೆ, ಬಾ ಬಾ ಅಂತ ಕರೆದ್ರು.
ಹೋದೆ ನೀನು? ಹಾಂ. ಕರ್ದ್ನಾ?
ಹಾಂ, ಹೋದ್ವಿ.
ಹ್ಞೂ. ಹಾಂ.
ಕೆರೆಯಿಂದ ಹಿಂದಕ್ಕೆ ಹುಲಿ ಬಂತು.
ಎಲ್ಲಿ ಕೆರೆ ಹತ್ರ?
ಅವರು ಕಾಡಿಂದ, ಅವ್ರ ಮನೆಯಿಂದ ಮುಂದೆ ಕಾಡೊಳಗೆ, ಕಾಡಿಂದ ಅಲ್ಲಿ ಕೆರೆಯಿಂದ ಹಿಂದಕ್ಕೆ ಹುಲಿ ಬಂತು.
ಹಾಂ ಹಾಂ. ಹಾಂ.
ಹುಲಿ ಬಂದು ತೆಗೆದು ಹೊಡೆದ್ವಿ.
ಯಾರು ಕೋವಿ ಯಾರ್ದು?
ಕೋವಿ ಚೋಚಣ್ಣಂದು.
ಸಿಂಗಲ್ ಬರ್ಲ ಡಬಲ್ ಬರ್ಲ?
ಸಿಂಗಲ್ ಬ್ಯಾರ್ಲ್ ಹೊಡೆದ್ವಿ.
ಹಾಂ. ಹ್ಞೂ ಹ್ಞೂ.
ಹುಲಿ ಬಿತ್ತು. ಬಿದ್ದ ತಕ್ಷಣ ಡಿಕ್ಕಿ ಅಣ್ಣ ಫೋನ್ ಮಾಡಿದ್ರು.
ಯಾರು ಚೋಚನೆ ಮಾಡ್ದಾ?
ಹಾಂ, ಚೋಚಣ್ಣನೇ ಮಾಡಿದ್ದು ಡಿಕ್ಕಿ ಅಣ್ಣಗೆ, ಬಾ ಹಿಂಗೆ ಹಿಂಗೆ ಅಂತ ಅಂದರು.
ಹ್ಞೂ ಹ್ಞೂ. ಬಂದ ಅವನು?
ಹಾಂ, ಅವ್ರು ಬಂದರು.
ಹಾಂ
ನಾನು ಹೇಳಿದೆ ಮನೆಗೆ ಹೋಗ್ತೀನಿ, ನಾ ಇಲ್ಲಿ ಇರಲ್ಲ ಅಂತ.
ಹಾಂ
ತೋ ಇರು ಮಾರ್ರೆ, ನೀನು ಇರಲೇಬೇಕು ಅಂದರು ಅಂತೀನಿ.
ಹಾಂ
ಇರಲೇಬೇಕು ಇರಲೇಬೇಕು ಇಲ್ಲೇ ಅಂದರು.
ಹಾಂ
ಆಮೇಲೆ ಡಿಕ್ಕಿ ಅಣ್ಣ ಬಂದರು, ಕಿರಣ್ ಅಣ್ಣಗೆ ಫೋನ್ ಮಾಡಿದ್ರು.
ಹಾಂ
ಕಿರಣ್ ಅಣ್ಣಗೆ ಫೋನ್ ಮಾಡಿ ಹಿಂಗೆ ಹಿಂಗೆ ಹೊಡೆದೀನಿ ಹುಲಿ ಅಂದರು.
ಹಾಂ
ಹೊಡೆದು ಡಿಕ್ಕಿ ಅಣ್ಣ ಬಂದರು, ತಲೆ ಎಲ್ಲ ಕಡಿದು ಪಾರ್ಟ್ಸ್ ಎಲ್ಲ ಬೇರೆ ಬೇರೆ ಮಾಡಿ ಚೀಲಕ್ಕೆಲ್ಲ ತುಂಬಿ ಅಲ್ಲಿ ಹಾಂ ಕಡ್ದು, ಕಡ್ದು ಚೀಲದಲ್ಲಿ ಹೊತ್ಕೊಂಡೋಗಿ ಬೇರೆ ಕಡೆ ಜಾಗದಲ್ಲಿ ಸಪ್ರೇಟಾಗಿ ಹುಗ್ದ್ವಿ.
ಹಾಂ. ಚೀಲದಲ್ಲಿ ಹೊತ್ಕೋದ್ರಾ? ಕುಡ್ದು? ಹಾಂ ಹ್ಞೂ ಹ್ಞೂ
ಹುಗ್ದು 15 ದಿವಸ, 15-20 ದಿವಸ ಬಿಟ್ಟು ತೆಗೆದು ಹಳ್ಳದ ಹತ್ರ ತಂದು ಮರಳಿ ಮುಚ್ಚಿ ಮಣ್ಣು ಹಾಕಿ ಇಟ್ಟಿದ್ವಿ.
ಹ್ಞೂ.
ಮರಳಿ ಮುಚ್ಚಿ.
ಅಲ್ಲಲ್ಲಲ್ಲ, ಗುಂಡಿಲಿ ಇದು ಗೊಚ್ಚೆಲ್ಲ ಗುಂಡಿಗೆ ಮುಚ್ಚಿದ್ರ ಪೂರಾ ಹಾಕಿ?
ಹಾಂ ಹಾಂ, ಗುಂಡಿಗೆ ಪೂರ ಹಾಕಿ ಮುಚ್ಚಿದ್ವಿ.
ಹಾಂ.
ಹಾಂ, ಆಮೇಲೆ ತೆಗೆದು ಒಂದು 20 ದಿವಸ ಬಿಟ್ಟು ತೆಗೆದು ಹಳ್ಳದ, ಹಾಂ, ಕೊಳ್ತೋಗಿತ್ತು ಫುಲ್ಲು.
ಆಮೇಲೆ ಕೊಳ್ತೋಗಿತ್ತಾ? ಹಾಂ ಹಾಂ.
ಸ್ವಲ್ಪ ಸ್ವಲ್ಪ ಒಳಗಡೆ ಮಾಂಸ ಉಳಿದಿತ್ತು. ಹಳ್ಳದ ಹತ್ರ ತಂದು ಕೆಸರಿಗೆ ಹಾಕಿಟ್ಟು,
ಕೆಸರಿಗೆ ಅಂತ ಅದನ್ನ ಕ್ಲೀನ್ ಹಾಕಿಟ್ಟಿದ್ದ?
ಹಾಂ, ಕ್ಲೀನ್ ಹಾಕಿಟ್ಟಿದ್ದು.
ಹಾಂ ಹಾಂ ಹಾಂ
ಕೆಸರಿಗೆ ಹಾಕಿಟ್ಟು ಬಂದ್ವಿ. ಕಿರಣ್ ನನಗೆ ಫೋನ್ ಮಾಡಿದ್ರು, ಎಲ್ಲ ವ್ಯವಸ್ಥೆ ಆಗಿದೆ ಅಂತ ಫೋನ್ ಮಾಡಿದ್ರು.
ಹಾಂ ಹಾಂ.
ಫೋನ್ ಮಾಡಿ ಮತ್ತೆ ಅವತ್ತೇ ತಗೊಂಡೋಗಿ.
ನಾನು ಇದಕ್ಕೆ ಚಿಕ್ಕಮಗಳೂರಿಗೆ ಹೋಗ್ತೀನಿ ಅಂತ ಹೆಂಗೆ ಗೊತ್ತು ಅವರಿಗೆ?
ಕಿರಣ ಚೋಚಣ್ಣ ಗೊತ್ತಿತ್ತು, ಕೋರ್ಟಿಗೆ ಹೋಗ್ತೀನಿ ಅಂತ ನಿಮ್ಗೆ ಗೊತ್ತಿತ್ತು.
ಓ, ಕೋರ್ಟಿಗೆ ಹೋಗ್ತೀನಿ ಅಂತ. ಹಾಂ
ಹಿಡ್ಸೋಣ ಮಾರಿ, ಅವ್ನು ಕೋರ್ಟಿಗೆ ಹೋಗ್ತಾನೆ ಅಂದರು.
ಹಾಂ
ಎಲ್ಲ ಪ್ಯಾಕ್ ಮಾಡಿ ಕವರಿಗೆ ಹಾಕಿ ಪ್ಯಾಕ್ ಮಾಡಿ ದಾರ ಕಟ್ಟಿ ಕಿರಣ್ ಅಣ್ಣನ ಕೈಲಿ ತಂದು ಕೊಟ್ಟರು.
ಹಾಂ ಹಾಂ.
ನಾನು ಮೂಡಿಗೆರೆ ಕೋರ್ಟಿಗೆ ಹೋಗಿ, ಚಿಕ್ಕಮಂಗ್ಳೂರು ಕೋರ್ಟಿಗೆ ಹೋಗ್ತೇನೆ, ಕೋರ್ಟಿಗೆ ಹೋಗ್ತೇನೆ ಅಂತ ಹೇಳಿದರು.
ಚಿಕ್ಕಮಗಳೂರು. ಹಾಂ
ತಂದು ಕಿರಣ್ ಅಣ್ಣನ ಕೈಲಿ ಕೊಟ್ಟರು.
ಹಾಂ.
ನಿಮ್ಮ ಬೈಕಿಗೆ, ಸತೀಶ್ ಮಾವನ ಬೈಕಿಗೆ ಇಡ್ಬೇಕು, ಹಿಡ್ಸ್ಬೇಕು ಅವ್ನ ಬೈಕ್ನ, ಅವ್ನು ಹಿಡ್ಸ್ಬೇಕು, ತೆಗಿಬೇಕು ಅಂತ ಮಾಡಿದ್ರು.
ಹ್ಞೂ ಹ್ಞೂ. ಸರಿ, ಅಲ್ಲ ಕಣ, ಈಗ ಚೋಚ ಫಾರೆಸ್ಟ್ನವ್ರ ಕೈಲಿ ಚೆನ್ನಾಗಿದ್ನಾ?
ಹಾಂ, ಫಾರೆಸ್ಟ್ನವ್ರ ಕೈಲಿ ಚೆನ್ನಾಗಿ.
ಯಾರ್ಯಾರ ಹತ್ರ?
ಬಗ್ಲಿ ಇವರು ಬಸವರಾಜ್ ಬಗ್ಲಿ, ಮೂಡಿಗೆರೆ ರೇಂಜ್ ಶಿವಕುಮಾರ್ ಎಲ್ಲ ರೇಂಜ್ ಎಲ್ಲ ನನ್ನ ಮಾತು ಕೇಳ್ತಾರೆ ಮಾರ ಹೇಳಿದ್ದು ಅಂದರು.
ಬಸವರಾಜ್ ಬಗ್ಲಿ, ಹಾಂ ಶಿವಕುಮಾರ್. ಹಾಂ, ಓ, ರೇಂಜರಿಗೆ ಫೋನ್ ಮಾಡಿದ್ದು ಇವನೇ.
ಹಾಂ, ಫೋನ್ ಮಾಡಿದ್ದು ಇವರೇ, ಹೇಳಿದ ಮಾತೆಲ್ಲ ಕೇಳ್ತೀನಿ ಅಂದರು.
ಅಲ್ಲಿ ಆಯಿತು. ಈಗ ಮತ್ತೆ ಇದು ಅದ್ರದ್ದು ಉಗುರು ಪಗುರು ಎಲ್ಲ ಒಂದ್ ಎರಡು ಮೂರು ಇಟ್ಟಿದ್ರಲ್ಲ ಅಷ್ಟೇ ಅಲ್ಲ ಅವತ್ತಲ್ಲಿ?
ಹಾಂ, 2-3 ಉಗ್ರ ಉಳ್ದಿದ್ದ ಉಗ್ರೆಲ್ಲ ತಂದು ಅವತ್ತೇ ರಾತ್ರಿ ತೆಗೆದು ಎಲ್ಲ ವಾಶ್ ಮಾಡಿ ತಂದು ಅವ್ರ ಮನೆ ಹತ್ರ ತೆಂಗಿನ ಮರದ ಹತ್ರ ಮುಚ್ಚಾಕಿದ್ವಿ ಮಣ್ಣೊಳಗೆ.
ಹಾಂ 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 ಹಾಂ
ಮುಚ್ಚಾಕಿ ಇಟ್ಟು ಮತ್ತು ಒಂದು 10 ದಿವಸ ಬಿಟ್ಟು ತೆಗೆದು ಎಲ್ಲ ಮತ್ತೆ ನೀಟಾಗಿ ತೊಳೆದು ಒಲೆ ದಿಡದ ಮೇಲೆ ಬೇಸಿಗೆಲಿ ಒಣಗಿಸಿದ್ವಿ.
ಹಾಂ ಒಣಗಿಸಿದ್ದು ಒಲೆದಿಡದಲ್ಲಿ.
ಹಾಂ, ಬೇಸಿಗೆ ಮೇಲೆ ಒಣಗಿಸಿದ್ವಿ. ಒಣಗಿಸಿಟ್ಟು ಮತ್ತೆ 4 ಉಗ್ರ ತೆಗೆದು ಹಾಕಿ ನಿಮ್ಮ ಬೈಕಿಗೆ ಇಡೋಣ ಅಂತ ಸ್ಕೆಚ್ ಹಾಕಿ ಇಟ್ಟು.
ಕೋವಿ.
ಕೋವಿ ಎಲ್ಲುಂಟು? ಸುಧೀರ್ ಯಾರು?
ಹಾಂ, ಕೋವಿ ತಳುವಾರ ಸುಧೀರ್ ಅಣ್ಣನ ಮನೇಲಿ.
ಯಾವ ಸುಧೀರ? ಜಾಣಿಗೆ ಸುಧೀರ.
ಹಾಂ, ಜಾನಕಿ ಸುಧೀರ.
ಹಾಂ, ಸಿಂಗಲ್ ಬ್ಯಾರ್ಲು ಅಲ್ಲಿಂದ ತರದ, ಅಲ್ಲಿಂದ ಹಿಡ್ಕೊ ಬರೋದು ಯಾರು ಕೋವಿನ?
ಸಿಂಗಲ್ ಬ್ಯಾರಲ್.
ಸುಧೀರ್ನ ಇವನೇ ಹೋಗಿ ಹಿಡ್ಕೊ ಬರ್ತಾನೆ.
ಇಲ್ಲ, ಒಂದೊಂದು ಟೈಮ್ ನಾನು ಚೋಚಣ್ಣ ಹೋಗ್ತೀವಿ, ಇಲ್ಲ ಅಂದರೆ ಕೋವಿ ಅಲ್ಲೇ ಇರುತ್ತೆ.
ಹಾಂ, ಕೋ ನೀನ್ ನಿನ್ನ ಅವನು ನೀನು ಬರಲ್ಲ ಅಂದ್ರೆ ಎಂತ ಮಾಡ್ತಾನೆ ಚೋಚ?
ಸೊ ಬಾಬಾ ಒತ್ತಾಯ ಮಾಡಿ ಕರ್ಕೊಂಡು ಹೋಗ್ತಾರೆ, ಬರಲ್ಲ ಅಂದರೆ
ಹಾಂ,
ನಿಮ್ಮ ಬೈಕಿಗೆ ಇಡ್ಬೇಕಂತ ಸ್ಕೆಚ್ ಆಗಿದ್ರು. ನಾನು ಮತ್ತು ಅದು ನಿಜನೇ ಹೇಳ್ಬೇಕಾಗತ್ತೆ. ಎಲ್ಲ ದೇವಸ್ಥಾನ ಕರೆದು ನಾನು ಹೇಳಿದ ಇರತ್ತ ನಮ್ಮ ಅನ್ಯಾಯ ಮಾಡ್ಯಾರ.
ಈಗ ಆಯ್ತಾ ನಿನ್ನ ಉದ್ದೇಶಪೂರ್ವಕ ನಿನ್ನ ಮನಸ್ಥಿತಿ ನೀನು.
ನನ್ನ ಮನಸ್ಸಿಗೆ ಬಂದಿದೆ ಅಂತ ಹೇಳ್ಬೇಕಂತಲ್ಲ, ನಿಮ್ಗೆ ಅನ್ಯಾಯ ಆಗಿದ್ದು ಹೇಳ್ತೀನಿ. ನೀವು ಎಲ್ಲ ದೇವಸ್ಥಾನ ಕರೆದು ನಾನು ಸತ್ಯನೇ ಹೇಳ್ಬೇಕಾಗ್ತದೆ, ಸುಳ್ಳು ಹೇಳಕ್ಕಂತ ಆಗಲ್ಲ.
ಹಾಂ
ದೇವ್ರ ಮುಂದೆ ಯಾರ ಮುಂದೆ ಬೇಕಾದ್ರೆ ಹೇಳ್ತೀನಿ.
ಸರಿ, ಇದನ್ನ ಯಾರ ಮುಂದೆ ಬೇಕಾದ್ರೆ ಹೇಳ್ತೀಯಲ್ಲ ನೀನು? ಸರಿ, ನಮ್ದೇನು ಒತ್ತಾಯ ಇಲ್ಲಪ್ಪ.
ಈಗ ನಿಮಗೆ ಬಂದುಬಿಟ್ಟು ನಿಮ್ಮ ಸ್ನೇಹಿತರು ಹೇಳಿದ್ರು ಅಂತ ಹೇಳಿದ್ರಲ್ಲ, ಪರಿಚಯಸ್ಥರು ಹೇಳಿದ್ರು ಅಂತ ಹೇಳಿದ್ರಲ್ಲ, ಅವ್ರ ಹೆಸರು, ಅವ್ರ ಊರು,
ಹೌದು, ಹಾಂ, ಅವ್ರದ್ದು ಹಿರೇಬೈಲು ಆದರ್ಶ ಅಂತ. ಆದರ್ಶ ಅಂತ
ನೀವು ಅವ್ರಿಗೆ ಏನೆಲ್ಲ ಹೇಳಿದ್ರು ನಿಮಗೆ?
ಅವರು ಹೊಡೆದಿದ್ದು ಇಂಥರೇ ಹೊಡೆದು ನಾವು ಇಂಥ.
ಅಲ್ಲ, ಹುಲಿನ ಯಾರು ಹೊಡೆದ್ರು ಅಂತ ಹೇಳಿದ್ರು?
ಹಾಂ ಹೌದು, ಸುರೇಶ ಅನ್ನೋರು ಹೊಡೆದ್ರು, ಅವ್ರ ಜೊತೆ ನಾನು ಹೋಗಿದ್ದೆ ಅಂತ ಹೇಳಿದರು.
ಹ್ಞೂ ಹ್ಞೂ
ಆಮೇಲೆ ಅದನ್ನ ಏನೇನು ಮಾಡಿದ್ರಿ ಅಂತ ಕೇಳಿದೆ. ಅದನ್ನ ಒಂದು ಸ್ವಲ್ಪ ದೂರ ಹಳ್ಳದ ಹತ್ರ ತಗೊಂಡೋಗಿ ಎಲ್ಲ ಕಟ್ ಮಾಡಿ ಹೂತಾಕಿದ್ರು ಅಂತ ಎಲ್ಲ ಹೇಳಿದರು.
ಹ್ಞೂ
ಅದನ್ನ ನಾನು ವೀಡಿಯೋ ಚಿತ್ರೀಕರಣ ಮಾಡ್ಕೊಂಡು DFನ ಇದು ನಮ್ಮ ಮೇಲಾಧಿಕಾರಿಗಳಿಗೆ ಕಳಿಸಿದೆ. ಅವ್ರು ಅದನ್ನ ತನಿಖೆ ಅಲ್ಲಿಂದ ಶುರು ಮಾಡಿದರು. ಈಗ ವಿಚಾರ ಗೊತ್ತಾಗಿದೆ, ಈಗ ಯಾರು ಮಾಡಿದ್ದಾರೆ ಅಂತ.
ಈಗ ಗೊತ್ತಾಗಿದೆ, ರಾಜ್ಯದ ಜನತೆ ಗೊತ್ತಾಗಿದೆ.
ಹೌದು ಹೌದು.
ನಿಮಗೀಗ ಈ ವಿಚಾರದಲ್ಲಿ ಸಂತೋಷ ಆಗ್ತಾ ಇದೆಯಾ?
ಅಲ್ಲ, ನಮಗೆ ಮಾಡಿಲ್ಲ ಅಂದಮೇಲೆ ನಮಗೆ ಸಂತೋಷ ಆಗಲೇಬೇಕಲ್ಲ. ಗೊತ್ತಾಗಿದ್ದು ನಾವು ಅಪರಾಧಿ ಅಲ್ಲ ಅಂತ ಗೊತ್ತಾಯ್ತಲ್ಲ ನಮಗೆ. ನಾನು ಕಳ್ಳ ಅಂತ ಗೊತ್ತಾಗಿಲ್ಲಲ್ಲ, ಗೊತ್ತಾ?
ಹೇಗೆ ಮಾಡಿದರು, ಈಗ ನೀವು ನಿರಪರಾಧಿ ಅಂತ ಹೇಳ್ಬಿಟ್ಟು ರಾಜ್ಯದ ಜನತೆ ಗೊತ್ತಾಯಿತು.
ಹೌದು,
ನೀವು ಈಗ ಸರ್ಕಾರಕ್ಕೆ ಮತ್ತು ನ್ಯಾಯಾಲಯಕ್ಕೆ ಏನು ಹೇಳಕ್ಕೆ ಬಯಸ್ತೀರಾ?
ನ್ಯಾಯಾಲಯಕ್ಕೆ ನನ್ನ ಈ ಕೇಸಿಂದ ಖುಲಾಸೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ ನಾನು.
ಈಗ ಫಾರೆಸ್ಟ್ನವರು ನಿಮ್ಮ ಮೇಲೆ ಚಾರ್ಜ್ ಶೀಟ್ ಹಾಕಿದ್ದಾರೆ, ಇನ್ನೂ ಸಲ್ಲಿಸ್ಯಾರ?
ಚಾರ್ಜ್ ಶೀಟ್ ಕಳಿಸಿಲ್ಲ ಇನ್ನು.
ಇನ್ನೂ ಕಳಿಸಿಲ್ಲ.
ಈ ಪ್ರಕರಣದಲ್ಲಿ ನೀವು ನೋಡ್ದಂಗೆ ಅರಣ್ಯ ಇಲಾಖೆಯವರು ಯಾರಾದ್ರೂ ಈಗ ಅಪರಾಧಿಗಳನ್ನ ಉಳಿಸೋಂಥದ್ದು, ಈಗೇನು ಪ್ರಕರಣ ನಡೆದಿದೆ ಅವ್ರ ಅಪರಾಧಿಗಳನ್ನ ಉಳಿಸೋಂಥ ಪ್ರಯತ್ನ ಮಾಡ್ತಾರೆ ಅಂತ ನಿಮಗೆ ನನ್ನ ಅನಿಸುತ್ತಾ?
ಹಾಂ, ಈಗ ನಿನ್ನೆ ನೋಡಿದರೆ ಇದು ಈ ಪ್ರಕರಣ ಇದಾದುವಾಗ ಅವನ್ನ ಹಿಡ್ಕೋದ್ರು, ಮತ್ತೆ ಬಿಟ್ಟು ಓಡಿಸಿ.
ಯಾರದು, ಅವ್ರ ಹೆಸರು ಏನು, ಯಾವ ಊರು?
ಯಾರು ಓಡಿದ್ದವ್ರದ್ದು ಹೆಸರು ಸುರೇಶ್ ಅಂತೇಳಿ, ಕುಂಡ್ರವಾಸಿ. ಅವನೇ ಹುಲಿ ಹೊಡೆದಿದ್ದು. ಅವನ್ನೇ ಫಾರೆಸ್ಟ್ನವ್ರು ಕರ್ಕೊಂಡೋಗಿ ಡಿಪಾರ್ಟ್ಮೆಂಟವ್ರು ಬಿಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ ಜನ. ಬಿಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾರೆ, ಕೆಲವರು ಓಡಿದ್ದಾರೆ ಅಂತ ಹೇಳ್ತಾರೆ. ಏನು ಅದು ನಮಗೆ ಮಾಹಿತಿ ಗೊತ್ತಿಲ್ಲ. ಹೊಡೆದಿದ್ದು ಮಾತ್ರ ಅವರೇ.
ಈಗ ಎಷ್ಟು ಆರೋಪಿಗಳನ್ನ ಬಂಧಿಸಿದ್ದಾರೆ? ಇನ್ನೆಷ್ಟು ಜನ ಆರೋಪಿಗಳನ್ನ ಬಂಧಿಸಬೇಕು?
ಈಗ 2 ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ.
ಏನು ಅವ್ರ ಹೆಸರು?
ದೀಕ್ಷಿತ್ ಅಂತೇಳಿ ಒಬ್ಬಂದು, ಆದರ್ಶ ಅಂತೇಳಿ, ಆದಿ ಅಂತ ಬಂಧಿಸಿ ಪಾಲ್ದಾರ ಅದು ಅದೇ ಈಗ ಸುರೇಶ್ ಅನ್ನೋರು ಬಾಕಿ ಇದ್ದಾರೆ, ಇನ್ನೂ ಯಾರಿದ್ದಾರೆ ಗೊತ್ತಿಲ್ಲ ನನಗೆ.
ಇಬ್ಬರನ್ನ ಬಂಧಿಸಿದ್ದಾರೆ. ಇನ್ನು ಯಾರನ್ನೆಲ್ಲ ಇದರಲ್ಲಿ ಪಾಲ್ದಾರರಿದ್ದಾರೆ? ಅರಣ್ಯ ಇಲಾಖೆಯವರು ಸತ್ಯಶೋಧನೆ ಮಾಡಿ ಕ್ರಮ ಕೈಗೊಳ್ಳಬೇಕು ಅಂತ ನಿಮ್ಮ ಒತ್ತಾಯ.
ಹೌದು ಹೌದು, ಒತ್ತಾಯ.
ಈಗ ಸುರೇಶ್ ಅನ್ನೋರು ಹೇಳಿದ್ರಲ್ಲ ನೀವು ಹೆಸರು, ಕುಂಡ್ರದವರು, ಅವರು ಅರಣ್ಯ ಇಲಾಖೆಯಲ್ಲಿ ಮುಂಚೆ ಕೆಲಸ ಮಾಡ್ತಿದ್ರು ಅಂದರೆ ಎಷ್ಟು ವರ್ಷ ಕೆಲಸ ಮಾಡಿದ್ದಾರೆ?
ಹಾಂ ಹೌದು.
ಅವ್ರ ಕೆಲಸನ ಬಿಟ್ಟು ಎಷ್ಟು ವರ್ಷ ಆಯ್ತು?
ಅವರು ಇಲ್ಲ, ಬಿಟ್ಟಿಲ್ಲ, ಅವರು ಒಂದು 4 ವರ್ಷದಿಂದ ಕೆಲಸ ಮಾಡ್ತಾಯಿದ್ದಾರೆ. ಈಗ ಮಾಡ್ತಾಯಿದ್ದ.
ಈಗಲೂ ಅರಣ್ಯ ಇಲಾಖೆ ಕಾವಲುಗಾರರಾಗಿದ್ದಾರಾ?
ಹಾಂ, ಫೆನ್ಸಿಂಗ್ ಫಾರೆಸ್ಟು ಐಬೆಕ್ಸು ಮೇಂಟೆನೆನ್ಸ್ ಮಾಡ್ತಾಯಿದ್ರು ಅವರು,
ಅಲ್ಲ, ಇವಾಗ್ಲೂ ಅವರು ಕರ್ತವ್ಯ ನಿರ್ವಹಿಸ್ತಿದ್ದಾರೆ ಫಾರೆಸ್ಟು ಇಲಾಖೆಯಲ್ಲಿ?
ಮಾಡ್ತಾಯಿದ್ರು, ಈಗಿಲ್ಲ, ಮಾಡ್ತಿಲ್ಲ ಈಗ.
ನಿನ್ನೆ ತನಕ ಮೊನ್ನೆ ತನಕ.
ಹಾಂ, ನಿನ್ನೆ ತನಕ ಮಾಡ್ತಾಯಿದ್ರು, ಅದೇ ಹೇಳ್ದಲ್ಲ. ಹಾಂ ಹ್ಞೂ
ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನೀವು ಇಲಾಖೆಗೆ ಮಾಹಿತಿ ಕೊಟ್ಟಿದ್ದೀರಿ ಅಂದಿದ್ದೀರಿ, ಇದ್ರ ಉದ್ದೇಶ ಏನು?
ಹೌದು. ಉದ್ದೇಶ ಅಂದರೆ ಈಗ ನಮ್ಮ ಮೇಲೆ ಹುಲಿ ಹೊಡೆದಿದ್ದು ಪ್ರಕರಣ ದಾಖಲೆ ಮಾಡಿದ್ರಲ್ಲ, ಅದು ನಾವು ಅಲ್ಲ ಅಂತ ಗೊತ್ತುಪಡಿಸೋಕ್ಕೋಸ್ಕರ ನಾವು ಇದನ್ನ ಮಾಡಿದ್ವಿ.
ನೀವು ಹಂಗಂದರೆ ನಿಮ್ಮ ಸ್ವಯಂ ಪ್ರೇರಿತವಾಗಿ ಇದನ್ನು.
ನಾವು ಸ್ವಂತ ಇದನ್ನು ನಾನು ಒಬ್ಬನೇ ಎಲ್ಲ ಕೂತು ವಿಚಾರಣೆ ಮಾಡಿ ಯಾರ್ಯಾರು ಬೇಕೋ ಅವರೆಲ್ಲ ಯಾರನ್ನ ಹಿಡಿದು ಈಗ ಅವ್ರನ್ನ ನಮ್ಮ ಈಗ ಆರೋಪಿ ಒಬ್ಬ ಸಿಕ್ಕಿದ್ದಾನಲ್ಲ ಅವನ ಹತ್ರ ವಿಚಾರಿಸ್ಕೊಂಡು ಅದನ್ನ ವೀಡಿಯೋ ಚಿತ್ರಣಗಳನ್ನ ಮಾಡ್ಕೊಂಡು ನಮ್ಮಲ್ಲಿ ಈ ಅಪರಾಧ ಇನ್ನು ಬರಬಾರ್ದು ಅಂತೇಳಿ ಅದನ್ನ ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೀನಿ. ಇದರಲ್ಲಿ ಬೇರೆ ಯಾರೂ ಭಾಗಿ ಇಲ್ಲ, ನಾನು ಸ್ವಂತ ಒಬ್ಬನೇ ಮಾಡಿದ್ದೆ. ನಾನು ಅವರು ಇವರು ಇದ್ದಾರೆ ಅಂತ ಯಾವುದೂ ಇಲ್ಲ, ಯಾರೂ ಇಲ್ಲ, ನಾನು ಒಬ್ಬನೇ, ನಾನು ಯಾರನ್ನೂ ಭಾಗಿ ಮಾಡಿ.